Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಮಗೆ ಯಾವುದಾದ್ರೂ ಒಂದು ಒಳ್ಳೆ Time ಬರ್ತಿದೆ ಅಂತಂದಾಗ ನಮಗೆ ಯಾವ ಥರ ಸೂಚನೆಗಳು ಸಿಗತ್ತೆ ಅನ್ನೋದನ್ನು ಇವತ್ತು ಶೇರ್ ಮಾಡ್ತೀನಿ. ಸೊ ಪ್ರತಿಯೊಬ್ಬರು ಜೀವನದಲ್ಲೂ ನಡೀತಾ ಇರುತ್ತೆ. ಕೆಲವರು ಅಬ್ಸರ್ವ್ ಮಾಡ್ತಾರೆ, ಕೆಲವರು ಅಬ್ಸರ್ವ್ ಮಾಡೋದಿಲ್ಲ. ಸೊ ಜೀವನ ಅಂತಂದ್ರೇ ಸುಖ ದುಃಖ ನೋವು ನಲಿವು ಎಲ್ಲನೂ ಇರುತ್ತೆ. ಸೊ ಎಲ್ಲವನ್ನು ನಾವು ಜಯಿಸ್ಕೊಂಡು ಮುಂದಕ್ಕೆ ಹೋಗಬೇಕು. ಸೊ ಇದಕ್ಕೆ ಕರೆಕ್ಟಾಗಿ ನಮಗೆ Time ಕೂಡ ನಮಗೆ ಜೊತೆಯಾಗಿ ಕರೆಕ್ಟಾಗಿದ್ದರೆ ಆವಾಗ ಇನ್ನೂ ಚೆನ್ನಾಗಿ ಇರುತ್ತೆ. ಸ್ವಲ್ಪ ನಾವು ಕೂಡ ಪ್ರಯತ್ನ ಪಡಬೇಕಾಗತ್ತೆ. ಎಷ್ಟೋ ನಾವು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಬಟ್ Time ನಮಗೆ ಸಪೋರ್ಟ್ ಮಾಡೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಕಾರ್ಯಗಳಲ್ಲಿ ನಮಗೆ ದೊಡ್ಡ ಮಟ್ಟದ ಫಲ ಸಿಗಬೇಕು ಅಂತಂದರೆ ಒಂದಿಷ್ಟು ನಮ್ಮ ಜೀವನ ಶೈಲಿಯಲ್ಲೂ ಕೂಡ ನಾವು ಚೇಂಜಸ್ನ ಇಟ್ಕೋಬೇಕಾಗತ್ತೆ. ಸೊ ನಮಗೆ ಒಳ್ಳೆ Time ಬರ್ತಿದೆ ಅಂತ ನಮಗೆ ಯಾವುದೆಲ್ಲ ಸೂಚನೆಗಳು ಸಿಗತ್ತೆ, ಹೇಗೆ ಗೊತ್ತಾಗುತ್ತೆ ನಮಗೆ, ಹೌದು ಇವಾಗ ನಮ್ಗೆ ಒಳ್ಳೆ Time ಬರ್ತಾ ಇದೆ ಅಂತ ನಮಗೆ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಸೊ ಇವತ್ತಿನ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ. ಸೊ ಸ್ಕಿಪ್ ಮಾಡದೆ ನೋಡಿ. ನಮ್ಮ ಲೈಫಲ್ಲಿ, ಡೈಲಿ ಲೈಫಲ್ಲಿ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತಲ್ವ. ಹಾಗಾಗಿ ಪ್ರತಿನಿತ್ಯ ಹೇಗಿರುತ್ತೋ ಹಾಗೆ ಇರುತ್ತೆ. ಕೆಲವೊಂದು Time ನಮಗೆ ಒಳ್ಳೆ Time ಇರುತ್ತೆ, ಕೆಲವೊಂದು ಟೈಮು ಕೆಟ್ಟ Time ನಡೀತಾ ಇರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಹಿರಿಯರು ತುಂಬ ಮಾತುಗಳನ್ನ ಹೇಳ್ತಾರೆ. ಸೊ ನಮ್ಮ Time ಚೆನ್ನಾಗಿದ್ದರೆ ನಾವು ಮಣ್ಣು ಮುಟ್ಟಿದ್ರು ಚಿನ್ನ ಆಗಿಬಿಡತ್ತೆ. ಅದೇ ನಮ್ಮ Time ಕೆಟ್ಟದಿದ್ರೆ ನಾವು ಎಷ್ಟು ಮೇಲ್ಗಡೆ ತೆಂಗಿನ ಮರದ ಮೇಲೆ ಕೂತಿದ್ರು ಕೂಡ ನಾಯಿ ಬಂದು ಕಚ್ಬಿಡತ್ತೆ ಅಂತ ಹೇಳ್ತಾರಲ್ಲ, ಹಾಗೇನೆ Time ಯಾವಾಗಲೂ ಒಂದೇ ಥರ ಇರೋದಿಲ್ಲ. ನಮ್ಮ ಸಮಯ ಎಷ್ಟೇ ಕೆಟ್ಟದಿದ್ರೂ ಅದರಿಂದ ಹೊರಗಡೆ ಬರೋದಕ್ಕೆ ಒಂದು ಸ್ವಲ್ಪ ಸಮಯ ಬೇಕಾಗತ್ತೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ತುಂಬ ಯಶಸ್ವಿಯಾಗಿ ಇರ್ತಾನೆ, ಒಂದು ಒಳ್ಳೆ ಗೌರವ ಇರುತ್ತೆ, ಪ್ರಗತಿ ಎಲ್ಲನೂ ಅವನ ಪರವಾಗಿರುತ್ತೆ ಅಂತಂದರೆ ಅವನಿಗೆ ಸಮಯ ಅನ್ನೋದು ಕೂಡ ಅವನಿಗೆ ತುಂಬ ಸಪೋರ್ಟ್ ಮಾಡ್ತಾ ಇರುತ್ತೆ ಅಂತ ಹೇಳ್ಬೋದು. ಸೊ ನಮಗೇನಾದರೂ ಬ್ಯಾಡ್ Time ಅಂತ ಹೇಳ್ತೀವಲ್ಲ, ಸೊ ಕೆಟ್ಟ ಸಮಯ ಬರ್ತಾ ಇದೆ ಅನ್ನುವಾಗ ಎಲ್ಲ ತೊಂದರೆಗಳು ಒಂದ್ರ ಮೇಲೆ ಒಂದು ಬರ್ತಾನೆ ಇರುತ್ತೆ. ಸೊ ಏನೋ ಕೆಲಸ ಮಾಡೋಕ್ಕೆ ಹೋಗ್ತೀವಿ, ಎಲ್ಲದರಲ್ಲೂ ಅಡೆತಡೆ ಆಗುತ್ತೆ. ಅದೇ ಒಳ್ಳೆ Time ಬರ್ತಾ ಇರ್ಬೇಕಾದ್ರೆ ನಾವೇನು ಮಾಡಿದ್ರೂ ಎಲ್ಲನೂ ಒಳ್ಳೆಯದೇ ನಡೀತಾ ಇರುತ್ತೆ.
ಸೊ ಕೆಲವೊಂದು ಸೂಚನೆಗಳು ಕೂಡ ಕೊಡ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ನಮ್ಮ ಮನೇಲಿರೋಂಥ ತುಳಸಿ ಗಿಡನೇ ನೀವು ನೋಡ್ಕೋಬೋದು. ಅಂದರೆ ನಮ್ಮ ಮನೆಗಳಲ್ಲಿ ತುಳಸಿ ಗಿಡ ನೋಡ್ತಾ ಇರ್ಬೋದು. ಸೊ ತುಳಸಿ ಗಿಡ ಏನಾದರೂ ಒಣಗಿದ್ರೆ, ಒಣಗ್ತಾ ಬಂತು ಅಂದರೆ ಮನೆಯಲ್ಲಿ ಏನೋ ಒಂದು ಕೆಟ್ಟ ಸೂಚನೆ ನಡೆಯುತ್ತೆ ಅಂತ ಅರ್ಥ. ಅದೇ ಚೆನ್ನಾಗಿ ಚಿಗುರ್ಕೊಂಡು ಚೆನ್ನಾಗಿ ಬರ್ತಿದ್ರೆ ಸೊ ಮನೇಲಿ ಏನು ಪ್ರಾಬ್ಲಮ್ಸ್ ಇಲ್ಲ ಅಂತ ಅರ್ಥ. ಸೊ ನಾವು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಎಲ್ಲಿಗಾದರೂ ಹೋದಾಗ ರೋಡ್ ಮಧ್ಯೆ ನಮಗೇನಾದರೂ ಹಣ ಸಿಕ್ಕಿದ್ರೆ ಅದು ನಮಗೆ ಒಳ್ಳೆ Time ಪ್ರಾರಂಭ ಆಗ್ತಾ ಇದೆ ಅಂತ ಅರ್ಥ. ಹಾಗೆಯೇ ಅಚಾನಕ್ಕಾಗಿ ಸಿಗೋದು ಅದು ಕೂಡ ಅದು ದೇವರ ಕೃಪೆ ಅಂತಲೇ ಹೇಳ್ಬೋದು, ಲಕ್ಷ್ಮೀ ದೇವಿಯ ಕೃಪೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ಆರ್ಥಿಕ ಸ್ಥಿತಿ ಮೊದಲಿಗಿಂತ ಇನ್ನೂ ಚೆನ್ನಾಗಿರತ್ತೆ ಅಂತ ಹೇಳ್ಬೋದು. ಸೊ ನನಗೆ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಒಂದು 2-3 ಸಲ. ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೇ ಅಕಸ್ಮಾತಾಗಿ ಅಮೌಂಟ್ ಸಿಕ್ಕಿರೋವಂಥದ್ದು. ಒಂದು ಸಲ 1000 ರುಪೀಸ್ ನೋಟ್ ಇತ್ತಲ್ಲ ಆ ಟೈಮಲ್ಲಿ, ಅವಾಗ ಒಂದು ಸಲ ಅದು ಖಾಲಿ ರೋಡಿತ್ತು. ನನ್ನ ಪಾಡ್ ಅಂದರೆ ನಾನು ನಡ್ಕೊಂಡು ಹೋಗ್ತಾ ಇದ್ದೆ. ಸೊ ಅದು 1000 ರುಪೀಸ್ ತಾನಾಗೆ ಬರ್ತಿತ್ತು, ನನ್ನ ಕಡೆನೇ ಬರ್ತಾಯಿತ್ತು. ಆ ಟೈಮಲ್ಲಿ ನನಗೆ ನನ್ನ ಹತ್ರ ದುಡ್ಡೇ ಇರಲಿಲ್ಲ ಆ್ಯಕ್ಚುಲಿ. ಅವತ್ತು ನಾನು ಹೀಗೆ ಏನಕ್ಕೋ ನಡ್ಕೊಂಡು ಹೋಗ್ತಾ ಇದ್ದೆ. ಆ ಟೈಮಲ್ಲಿ ನನ್ನ ಕಡೆ ಬಂತು ಅದು 1000 ರುಪೀಸು. ನಂಗೆ ತುಂಬಾ ಖುಷಿ ಆಯಿತು ಅವತ್ತು ಅದನ್ನು ನೋಡಿಬಿಟ್ಟು. ಬಟ್ ಆ್ಯಕ್ಚುಲಿ ಖರ್ಚು ಮಾಡಬಾರ್ದು ಅಂತ ಹೇಳ್ತಾರೆ, ಸಿಕ್ಕಿರೋ ಆ ದುಡ್ಡನ್ನು ಖರ್ಚು ಮಾಡಬಾರ್ದು ಅಂತ. ಬಟ್ ಅವತ್ತು ನನ್ನ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ, ಆ ಅಮೌಂಟ್ ಅವಶ್ಯಕತೆ ಇತ್ತು ನನಗೆ. ಹಾಗಾಗಿ ಅದನ್ನು ನಾವು ಆ ಟೈಮಲ್ಲಿ ಖರ್ಚು ಮಾಡಿಬಿಟ್ಟೆ. ಅದಾದಮೇಲೆ ಇನ್ನೂ ಒಂದು ಕಡೆ ನನಗೆ ಹೀಗೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಕಡೆ ಪರ್ಸ್ ಕೂಡ ಸಿಕ್ತು. ಸೊ ಪರ್ಸಲ್ಲಿ ಅರೌಂಡ್ 500 800 ಅಮೌಂಟ್ ಇತ್ತು. ಅಲ್ಲಿ ಸುತ್ತಮುತ್ತ ನೋಡಿದ್ವಿ, ಯಾರಾದರೂ ಇದ್ದಾರಾ ಅಂತ, ತೊಗೊಂಡು ಹೋಗ್ತಾರೇನೋ ಅಂತ. ಸೊ ಅಲ್ಲೇ 5 ಮಿನಿಟ್ಸ್ ವೆಯ್ಟ್ ಕೂಡ ಮಾಡಿದ್ವಿ, ಬಟ್ ಯಾರೂ ಬರಲಿಲ್ಲ, ತೊಗೊಂಡು ಹೋಗಲಿಲ್ಲ. ಸರಿ, ನನಗೂ ಕೆಲಸ ಇತ್ತು ಅಂತ ಹೇಳಿ ಬಂದುಬಿಟ್ಟೆ. ಸೊ ಇದು ಕೂಡ ಆಗಿದ್ದು ಒಂದು 5 ವರ್ಷ ಹಿಂದೆ ಅಂತ ಹೇಳ್ಬೋದು. ಸೊ ಈ ಥರ ನಮಗೆ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ದುಡ್ಡು ಸಿಕ್ಕಿದಾಗ, ಅಚಾನಕ್ಕಾಗಿ ಸಿಕ್ಕಿದಾಗ ನಮ್ಗೆ ಒಳ್ಳೆ Time ಬರ್ತಾ ಇದೆ ಅಂತ ಅದು ಕೂಡ ಒಂದು ಸೂಚನೆಗಳೇ. ಹಾಗೆ ಗುಬ್ಬಚ್ಚಿಗಳು ನಮ್ಮ ಮನೆ ಸುತ್ತ ಏನಾದರೂ ಕಲರವ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಕೂಡ ನಮಗೆ ಒಳ್ಳೆ Time ಬರ್ತಾ ಇದೆ ಅಂತಲೇ ಅರ್ಥ. ಹಾಗೆಯೇ ಇನ್ನೊಂದು ಕೇಳಿರ್ಬೋದು ನೀವು, ಜೇನುಗೂಡು. ಸೊ ಜೇನೇನಾದರೂ ಗೂಡು ಕಟ್ಟಿದರೆ ಅದು ಕೂಡ ನಮಗೆ ಒಳ್ಳೆ ಸೂಚನೆನೇ. ಸೊ ಜೇನೇನಾದರೂ ಗೂಡು ಕಟ್ಟಿದಾಗ ನಮಗೂ ಕೂಡ ಮನೆ ಕಟ್ಟೋ ಯೋಗ ಬರುತ್ತೆ ಅಂತ ಹೇಳ್ತಾರೆ. ಸೊ ನಾನು ನಿಮ್ಗೆ ಇದನ್ನು ಶೇರ್ ಮಾಡಿದ್ದೆ ಮುಂಚೆ ಒಂದು ವಿಡಿಯೋದಲ್ಲಿ, ಅಂದರೆ ಹಳೆಯ ವಿಡಿಯೋದಲ್ಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಂಥ ಸಂದರ್ಭದಲ್ಲಿ ನಾನು ಈ ವಿಡಿಯೋನ ಶೇರ್ ಮಾಡಿದ್ದೆ ನಿಮಗೆ. ಅಂದರೆ ನಮ್ಮದು ಹಳೆ ಮನೆ, ಅಂದರೆ ನಾವೇನೋ ಮೇಲ್ಗಡೆ ಮನೇಲಿ ಇದ್ವಲ್ಲ, ಬಾಡಿಗೆ ಮನೆಯಲ್ಲಿ, ಅಲ್ಲಿ ಒಂದು ಜೇನುಗೂಡು ಕಟ್ಟಿತ್ತು ಚಿಕ್ಕದಾಗಿ. ಸೊ ಅದನ್ನು ವಿಡಿಯೋ ಮಾಡಿ ಕೂಡ ಶೇರ್ ಮಾಡಿದ್ದೆ ನಿಮಗೆ. ಸೊ ಆ ಜೇನುಗೂಡು ಕಟ್ಟಿತ್ತು, ನಮಗೆ ಸೂಚನೆನೇ ಇರಲಿಲ್ಲ ಮನೆ ಕಟ್ತೀವಿ ಅಂತ ಹೇಳಿಬಿಟ್ಟು. ಆ ಜೇನುಗೂಡು ಕಟ್ಟಿ ಮನೆ ಕಡೆ ಮನೇಲೆಲ್ಲ ಜೇನು ಓಡಾಡ್ತಾ ಇತ್ತು, ಬಟ್ ನಮಗೇನು ಕಚ್ತಾ ಇರಲಿಲ್ಲ. ಆವಾಗ ಕೂಡ ನಾನು ಅದನ್ನು ಶೇರ್ ಮಾಡಿದ್ದೆ. ಸೊ ಅದು ಕೂಡ ಒಂದು ಒಳ್ಳೆ ಸೂಚನೆನೇ ಅಲ್ವಾ, ಮನೆ ಕಟ್ಟೋ ಯೋಗ ಬರುತ್ತೆ ಅಂತ ಹೇಳ್ತಾರೆ. ಆಮೇಲೆ ನೀರಿನ ಬಿಂದಿಗೆ ಇರುತ್ತಲ್ಲ, ಸೊ ಅದು ಯಾವುದೇ ನಾವು ಒಳ್ಳೆ ಕಾರ್ಯ ಕಡೆ ಹೋದಾಗ ನೀರಿನ ಬಿಂದಿಗೆ ಎತ್ಕೊಂಡು ಯಾರಾದರೂ ಬರ್ತಾ ಇದ್ದರೆ ಅದು ಕೂಡ ನಮಗೆ ಒಳ್ಳೆ ಸೂಚನೆನೇ ಅಂತಲೇ ಹೇಳ್ತಾರೆ. ಅಥವಾ ಯಾರಾದರೂ ನೀರನ್ನು ತೊಗೊಂಡು ಬರ್ತಾಯಿರೋ ಅಥವಾ ಬಿಂದಿಗೆ ಫುಲ್ ಇಟ್ಕೊಂಡು ಬರ್ತಾಯಿದ್ರೆ ನಾವು ಹೋಗೋಂಥ ಕೆಲಸ ಯಶಸ್ವಿ ಆಗುತ್ತೆ, ನಾವು ಹೋಗುವಂಥ ಕೆಲಸ ಚೆನ್ನಾಗಾಗತ್ತೆ ಅಂತ ಒಂದು ನಂಬಿಕೆ ಇರ್ತಾಯಿತ್ತು. ಸೊ ಖಾಲಿ ಬಿಂದಿಗೆ ಎಲ್ಲಾದರೂ ಒಳ್ಳೆ ಕೆಲ್ಸಕ್ಕೆ ಹೋಗಬೇಕಾದ್ರೆ ಖಾಲಿ ಬಿಂದಿಗೆ ಏನಾದರೂ ನಮ್ಗೆ ಅಡ್ಡ ಬಂತು ಅಂದರೆ ಆ ಕೆಲಸ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಇದು ಒಂದು ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ ನನಗೂ ಕೂಡ. ಸೊ ನಾವೆಲ್ಲ ಒಂದು ಸ್ವಲ್ಪ ಆವಾಗೆಲ್ಲ ನಾವು ಅಂದರೆ ಚಿಕ್ಕ ಮಕ್ಳು ಇರ್ಬೇಕು, ಚಿಕ್ಕ ಮಕ್ಳಂದರೆ ಒಂದು 7th 8th ಆ ಟೈಮಲ್ಲೆಲ್ಲನೂ ನಾವು ನೀರು ಹೊರಗಡೆ ನಲ್ಲಿಯಿಂದ ತೊಗೊಂಬರ್ಬೇಕಾಗಿತ್ತು. ಆವಾಗ ನಮ್ಮಪ್ಪ ಮತ್ತು ನಮ್ಮ ದೊಡ್ಡಪ್ಪ ಎಲ್ಲ ಏನಾದರೂ ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಂದರೆ ನಾವು ಅಡ್ಡ ನಾವು ಬಿಂದಿಗೆ ಎತ್ಕೊಂಡೇ ಬರಬೇಕಾಗಿತ್ತು ಅಥವಾ ಖಾಲಿ ಕೊಡನೇ ತರಬೇಕು, ಈ ಥರ ಇತ್ತು ಅಲ್ಲಿ ರೋಡು. ಹಂಗಾಗಿ ಆವಾಗ ನಾನೇನಾದರೂ ಖಾಲಿ ಬಿಂದಿಗೆ ಏನಾದ್ರು ತೊಗೊಂಬರ್ತಾಯಿದ್ರೆ ಆವಾಗ ಅಮ್ಮ ಬೈತಾಯಿದ್ರು, ಖಾಲಿ ಬಿಂದಿಗೆನ ತೊಗೊಂಡು ಬರಬಾರ್ದು, ಅವ್ರು ಹೋಗೋಂಥ ಕೆಲಸ ಚೆನ್ನಾಗಾಗೋದಿಲ್ಲ, ಅದಕ್ಕೋಸ್ಕರ ಇನ್ ಕೇಸ್ ಬಂದರೆ ಬರೀ ಕೈಯಲ್ಲಿ ಬಂದ್ಬಿಡು ಯಾರಾದರೂ ಹೊರಗಡೆ ಹೋಗ್ತಾ ಇರಬೇಕಾದ್ರೆ, ಇಲ್ಲಾಂದರೆ ಬಿಂದಿಗೆ ತುಂಬಿದರೆ ಬಿಂದಿಗೆ ತುಂಬಿರೋ ಬಿಂದಿಗೆನ ತೊಗೊಂಡು ಬಾ, ಖಾಲಿ ಬಿಂದಿಗೆನ ತೊಗೊಂಬರ್ಬಾರ್ದು ಅಂತ ಹೇಳೋರು. ಸೊ ಇದನ್ನು ಕೂಡ ನಾವು ಒಳ್ಳೆ ಸಮಯ ಬರ್ತಾ ಇದೆ ಅಂತ ನಾವು ಲೆಕ್ಕಕ್ಕೆ ತೊಗೊಬೋದು. ಹಾಗೇನೆ ತೆಂಗಿನಕಾಯಿ. ಸೊ ತೆಂಗಿನಕಾಯಿ ನಾವು ಪ್ರಯಾಣ ಮಾಡ್ತಾ ಇರ್ತೀವಿ ಅಥವಾ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನಾವು ಪೂಜೆ ತೆಂಗಿನಕಾಯಿ ನೋಡೋದು ಕೂಡ ಒಂದು ಶುಭ ಸಂಕೇತ ಅಂತಾನೆ ಹೇಳ್ಬೋದು. ಸೊ ಇದು ನಮ್ಮ ಕೆಲಸದ ಸೊ ಪೂಜೆಗೆ ಇರೋಂಥ ತೆಂಗಿನಕಾಯಿನ ನೋಡೋದ್ರಿಂದ ಕೂಡ ನಮಗೆ ಅದು ಕೂಡ ಒಂದು ಒಳ್ಳೇದಾಗತ್ತೆ ಅಂತ ಅರ್ಥ. ಹಾಗೆ ನಾವು ಯಾವುದೋ ಒಂದು ತುಂಬ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಆ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಂದರೆ ಯಾರಾದರೂ ತೀರ್ಕೊಂಡು ಅಂದರೆ ಆ ಹೆಣನ ಎತ್ಕೊಂಡು ಬರ್ತಾ ಇರ್ತಾರೆ ನಮ್ಮ ಆಪೋಸಿಟ್ಟು ಅಂತಂದರೆ ಅದು ಕೂಡ ತುಂಬ ಒಳ್ಳೆ ಸೂಚನೆನೇ, ನಮಗೇನೋ ಒಂದು ಒಳ್ಳೇದಾಗತ್ತೆ ಅನ್ನೋದಕ್ಕೆ. ಸೊ ಅಂದರೆ ಎದುರು ಬಂದರೆ ನಮಗೆ ಅದು ಒಳ್ಳೇದೇನೆ. ಹಾಗೆಯೇ ಎಕ್ಕದ ಗಿಡ ನಮ್ಮ ಮನೆ ಹತ್ರ ಇರುತ್ತಲ್ಲ, ಸೊ ಮುಖ್ಯ ದ್ವಾರದ ಮುಂದೆನೆ ಅಂಗಳದಲ್ಲಿ ಎಕ್ಕದ ಗಿಡ ತಾನಾಗಿ ತಾನೇ ಬೆಳ್ಕೊಂಡ್ರೆ ಅದು ನಮಗೆ ಒಳ್ಳೆ ಕಾಲ ಬರ್ತಾ ಇದೆ ಅಂದರೆ ನಾವು ಯಾರೂ ಅದನ್ನು ನೆಡಬಾರ್ದು, ಅದು ತನ್ನಷ್ಟಕ್ಕೆ ತಾನೇ ಬೆಳ್ಕೊಬೇಕು ಎಕ್ಕದ ಗಿಡ. ಆವಾಗ ಕೂಡ ನಮಗೆ ಒಂದು ಒಳ್ಳೇದಾಗತ್ತೆ, ನಮ್ಗೆ ಒಳ್ಳೆ Time ಬರ್ತಾ ಇದೆ ಅಂತ ಅರ್ಥ.
ಹಾಗೆ ಚಿಟ್ಟೆಗಳು, ಸೊ ಚಿಟ್ಟೆಗಳು ಆಲ್ ಆಫ್ ಎ ಸಡನ್ ಬಂದ್ಬಿಟ್ರೆ ಅದು ಕೂಡ ಒಳ್ಳೇದೇನೆ. ಹಾಗೇನೆ ಇರುವೆಗಳು, ಕಪ್ಪಿರುವೆ ಬಂದ್ರೆ ಇನ್ನೂ ಒಳ್ಳೇದು. ಸೊ ನಾನು ತೋರಿಸ್ತೀನಿ ನಮ್ಮ ಮನೇಲಿ ಇವಾಗ ಎಷ್ಟು ಕಪ್ಪಿರುವೆಗಳು ಓಡಾಡ್ತಿರ್ತವೆ ಅಂತಂದ್ರೆ ಅದನ್ನ ಎಷ್ಟು ಅವಾಯ್ಡ್ ಮಾಡಿದ್ರು ಬಿಡಲ್ಲ. ಅದು ಒಂದ್ ಟೈಮಲ್ಲಿ ಬರುತ್ತೆ. ಸೊ ಬಂದಾಗ ನಾವ್ ಅದಕ್ಕೆ ಏನು ಮಾಡಕ್ ಹೋಗೋದಿಲ್ಲ, ಅದು ಪಾಡ್ಗದ್ ಬರುತ್ತೆ ಹೋಗುತ್ತೆ. ಸೊ ಆ ಥರ ಬಂದಾಗ ಅದು ಕೂಡ ನಮ್ಗೆ ಒಂದು ಏನೋ ಒಂದು ಕಪ್ಪಿರುವೆಗಳು ಬಂದ್ರೆ ಕೂಡ ಒಳ್ಳೇದು ಅಂತ ಹೇಳ್ತಾರೆ. ಹಾಗೇನೆ ಇದು ಬರುತ್ತೆ ನೋಡಿ, ಲಿಸರ್ಡ್. ಸೊ ಆ ಲಿಸರ್ಡು ಅಷ್ಟೇನೇನೆ. ಸೊ ಲಿಸರ್ಡ್ ಏನಾದ್ರೂ ನಮ್ಮ ಮನೆಯಲ್ಲಿ ಕಪ್ಪುದಿದ್ರೆ, ಸೊ ಕಪ್ಪದಿದ್ರೆ ಅದು ಶಕುನ ನುಡಿತಾ ಇರುತ್ತಲ್ಲ, ಸೊ ಆ ಕಪ್ಪು ಗೌಳಿ ಅಂತ ಏನ್ ಹೇಳ್ತೀವಿ, ಅದು ಅಂದ್ರೆ ಲೊಚ್ ಲೊಚ್ ಅಂತ ಸೌಂಡ್ ಮಾಡ್ತಾ ಇರುತ್ತೆ. ಕಪ್ಪುದು ಮಾಡಿದ್ರೆ ಕೆಟ್ಟದ್ದು, ಏನೋ ಕೆಟ್ಟದಾಗತ್ತೆ ಅಂತ ಹೇಳ್ತಾರೆ. ಆದ್ರೆ ಬೆಳ್ಳಗಿರೋದು ಲಿಸರ್ಡ್ಸ್ ಇರುತ್ತಲ್ಲ, ಸೊ ಬೆಳ್ಳಗಿರೋಂಥ ಲಿಸರ್ಡ್ಸ್ ಏನಾದ್ರು ಸೌಂಡ್ ಮಾಡಿದ್ರೆ ಒಳ್ಳೆ ಸೂಚನೆ ಅಂತ ಹೇಳ್ತಾರೆ. ಬೆಳ್ಳಗಿರೋಂಥ ಲಿಸರ್ಡ್ಸ್ ಇದ್ರೆ ಮನೆಯಲ್ಲಿ ದೈವಶಕ್ತಿ ಇದೆ ಅಂತ ಅರ್ಥ. ಮನೆಯಲ್ಲಿ ಏನೋ ಒಂದು ದೈವಶಕ್ತಿ ಇದೆ ನಮ್ಗೆ, ನಮ್ಮ ಮನೆ ದೇವ್ರು ನಮ್ ಜೊತೆ ಇದ್ದಾರೆ ಅನ್ನೋದು ಒಂದು ಸೂಚನೆನೆ. ಅದಕ್ಕೋಸ್ಕರ ಇದನ್ನ ಅಬ್ಸರ್ವ್ ಮಾಡಿ. ಆಗಿನ ಕಾಲದಲ್ಲಿ ನೋಡ್ತಾ, ಸೊ ಆಗಿನ ಕಾಲದಲ್ಲೆಲ್ಲ ಈ ತರ ಅಬ್ಸರ್ವ್ ತುಂಬಾ ಸೊ ಆಗಿನ ಕಾಲದಲ್ಲೆಲ್ಲಾನು ಇದನ್ನೆಲ್ಲ ತುಂಬಾ ನಂಬ್ತಾ ಇದ್ರು, ಅಬ್ಸರ್ವ್ ಮಾಡ್ತಾ ಇದ್ರು. ಸೊ ಏನಾದ್ರು ಲಿಸರ್ಡ್ ತುಂಬಾ ಮಾಡ್ತಾ ಇದ್ರೆ ಒಂದೇ ಕಡೆ ಲೊಚ್ಕೊಡ್ತಾ ಇರುತ್ತೆ. ಸೊ ಆ ತರ ಇದ್ದಾಗ ಅದನ್ನ ಕೂಡ ಅಬ್ಸರ್ವ್ ಮಾಡ್ತಿರ್ತಾರೆ. ನಾವು ಹೊರಗಡೆ ಹೋಗ್ಬೇಕಾದ್ರೆ ಹಾಲು, ಮೊಸರು ಮತ್ತೆ ತರಕಾರಿ, ಬಿಳಿ ಪಾರಿವಾಳ ಇವೆಲ್ಲ ಬಂದ್ರೆ ಒಳ್ಳೇದು. ಮತ್ತೆ ಹಸುಗಳು ನಮ್ಮ ಮನೆ ಹತ್ರ ತಾನಾಗ್ ತಾನೇ ಬಂದ್ರೆ ಅದು ಕೂಡ ಒಳ್ಳೇದೇನೆ. ಅವಾಗ ಹಸುಗೆ ಅಕ್ಕಿ ಅಥವಾ ಬೆಲ್ಲ ಕೊಟ್ಟು ನಮಸ್ಕಾರ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. Thank you so much watching. Okay, bye.